ದಯಪಾಲಿಸು.
ಎಲ್ಲರೂ ಎದ್ದು ನಿಂತು ಉದ್ಘಾಟನೆಗೆ ಸಜ್ಜಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಇದು ಶಿವಮೊಗ್ಗ ಮಹಾನಗರ ಪಾಲಿಕೆ ಹಾಗೂ ಸಮನ್ವಯ ಟ್ರಸ್ಟ್ನ ಸಹಯೋಗದಲ್ಲಿ ನೆರವೇರ್ತಾ ಇರುವಂತಹ ಜ್ಞಾನ ದಸರಾ ಅದುವೇ ಭರವಸೆಯ ಹೆಜ್ಜೆ ನಾಲ್ಕು ಬದುಕಿನ ಸಾಧ್ಯತೆಗಳ ಕುರಿತು ಒಂದು ದಿನದ ವಿಶೇಷ ಕಾರ್ಯಾಗಾರ. ವೇದಿಕೆ ಮೇಲಿರುವಂತಹ ಗಣ್ಯರು ಹಾಗೆ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂತಹ ಶ್ರೀ ಹೇಮಂತ್ ಅವರು ದೀಪವನ್ನ ಬೆಳಗೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ.
ಹೇ ಶಾರದೆ ದಯಪಾಲಿಸು ಈ ಬಾಳನು.
ಹಾಗೆ ವೇದಿಕೆ ಮೇಲಿರುವಂತಹ ಗಣ್ಯರೆಲ್ಲರೂ ಸರಸ್ವತಿ ದೇವಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪ ಸಾಹೇಬ್ರೆ ಹಾಗೂ ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯ ಜಿಲ್ಲಾ ಪಂಚಾಯತ್ ಸಿ ಆಗಿರ್ತಕ್ಕಂಥ ಶ್ರೀ ಹೇಮಂತ್ ರವರೇ, ಬಹಳ ಪ್ರೊಆಕ್ಟಿವ್ ಆಫೀಸರ್ ಆಗಿರ್ತಕ್ಕಂಥ ಕಾರ್ಪೊರೇಷನ್ ಕಮಿಷನರ್ ಆಗಿರ್ತಕ್ಕಂಥ ಮಾಯಣ್ಣ ಗೌಡ್ರೆ ಹಾಗೂ ವೇದಿಕೆಯ ಮೇಲೆ ಇರ್ತಕ್ಕಂಥ ದುರ್ಗಪ್ಪ ಅಂಗಡಿರವರೇ ಮತ್ತು ಧ್ಯಾನ್ ಕಶ್ಯಪ್ರವರೇ, ಅರವಿಂದ್ ತಿಮ್ಮಯ್ಯರವರೇ ಮತ್ತು ಈ ಒಂದು ಕಾರ್ಯಕ್ರಮದ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಮನ್ವಯ ಕಾಶಿರವರೇ ಹಾಗೂ ಇನ್ನಿತರೆ ಗಣ್ಯರೇ. ಕಾಶಿ ಅವರು ನನಗೆ ಹೇಳಿದ್ದಾರೆ, ಹತ್ತು ನಿಮಿಷ ತಾವು ಹತ್ತು ನಿಮಿಷಕ್ಕಿನ್ನ ಕ್ರಾಸ್ ಆಗೋ ಹಾಗಿಲ್ಲ ಸರ್, ಅಷ್ಟರೊಳಗೇನೆ ಮುಗಿಸ್ಬೇಕು ಅಂತಂದು. So I not speak much. ಇದು ಮೂರು ವರ್ಷದ ಕೆಳಗಡೆ ಏನು ಜ್ಞಾನ ದಸರಾ ಅಂತಂದು ಮಾಡಿದ್ದಾರೆ. It is a very good initiative. ಮಾನ್ಯ ಶಾಸಕರು ಮತ್ತೆ ನಮ್ಮ ಕಾಶಿಯವರು ಸೇರಿಕೊಂಡು ಈ ಒಂದು ಥಾಟ್ ಪ್ರಾಸೆಸ್ಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಇವತ್ತಿನ ದಿನಮಾನಗಳಲ್ಲಿ ನಮಗೆ ಇನ್ಫಾರ್ಮೇಶನ್ ಸಾಕಷ್ಟಿದೆ, ಅಂದ್ರೆ ಇನ್ಫಾರ್ಮೇಶನ್ ಓವರ್ಲೋಡೇ ಆಗಿದೆ. ಮೊಬೈಲ್ನಲ್ಲಿ ಸಿಗ್ತದೆ, ಗೂಗಲ್ ಮಾಡಿದ್ರೆ ಸಿಗ್ತದೆ, ವಾಟ್ಸಪ್ಪಲ್ಲಿ ಸಿಗುತ್ತೆ, ಫೇಸ್ಬುಕ್ಕಲ್ಲಿ ಸಿಗುತ್ತೆ. Information is overloaded, but at the same time ಅದರಿಂದ ನಾವು ನಮ್ಮ ಜ್ಞಾನನ ಹೆಚ್ಚಿಸ್ಕೊಳ್ತಾ ಇದೀವಾ ಅಂತ ನಾವು ಪ್ರಶ್ನೆ ಮಾಡ್ತು ಅಂತಂದ್ರೆ ಮೋಸ್ಟ್ ಪ್ರಾಬಬ್ಲಿ ನೋ ಅಂತಾನೆ ಅನ್ಸುತ್ತೆ. ಯಾಕಿದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವೆಲ್ಲ ಯುವಕರಿದ್ದೀರಿ, ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿನ ಯುವಕರಿದ್ದೀರಿ.
ಏನೇ ನಮಗೆ ಮಾಹಿತಿ ಬಂದರೂ ಕೂಡ ಅದನ್ನು ನಾವು ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ಪ್ರಮಾಣಿಸಿ ನೋಡಬೇಕು ಅಂತಂದು ನಮ್ಮಲ್ಲಿ ಒಂದು ಗಾದೆ ಇದೆ. ಸಹಜವಾಗಿ ನಮ್ಮ ಇಲಾಖೆಗೆ ನಾವು ಇವತ್ತು ಫೇಸ್ ಮಾಡ್ತಿರ್ತಕ್ಕಂಥ ಚಾಲೆಂಜಸ್ ಏನಂದ್ರೆ, ಇನ್ಫಾರ್ಮೇಶನ್ ಏನ್ ಬರ್ತದೆ ಸಡನ್ ರಿಯಾಕ್ಷನ್ ಮಾಡ್ತಾ ಇದ್ದಾರೆ ಯೂತ್ಸ್. ಅದನ್ನ ಪ್ರಮಾಣಿಸಿ ನೋಡಲ್ಲ, ಅದು ನಿಜ ನಿಜ ಇದೆಯಾ, ಸುಳ್ಳು ಇದೆಯಾ, ಅಥವಾ ಇಲ್ಲಿ ನಡೆದಿದ್ಯಾ, ಬೇರೆ ಕಡೆ ನಡೆದಿದ್ಯಾ, ಅಥವಾ ಯಾರು ಅದನ್ನ ತಿರ್ಚಿದಾರಾ ಅಂತಂದು ಯಾವುದೇ ರೀತಿ ಪರಿಶೀಲನೆ ಮಾಡ್ತಾ ಇಲ್ಲ. ಆದುದರಿಂದ ನನ್ನ ಒಂದು ಸ್ಮಾಲ್ ಕಿವಿ ಮಾತು ಏನಂತಂದ್ರೆ, ಯಾವುದೇ ನಿಮಗೆ ಮಾಹಿತಿ ಬಂದ್ರೆ ಅಥವಾ ಯಾವುದೇ ರೀತಿ ನಿಮಗೇನಾದ್ರೂ ಇನ್ಫಾರ್ಮೇಶನ್ ಬಂತು ಅಂತಂದ್ರೆ ಅದನ್ನ ಸ್ವಲ್ಪ ಪ್ರಮಾಣಿಸಿ ನೋಡಿ. ಪ್ರಮಾಣಿಸಿ ನೋಡ್ಬೇಕು ಅಂತಂದ್ರೆ ಫಸ್ಟ್ ನಿಮ್ಮಲ್ಲಿ ಆ ಜ್ಞಾನ ಇರಬೇಕು. So you should have that wisdom. ಅವರೇನೋ ಹೇಳ್ತಾ ಇದ್ದಾರೆ, whether it is true or not, ಅದನ್ನ ನಾನು ಮತ್ತೆ ಪರಿಶೀಲನೆ ಮಾಡ್ಬೇಕಾ ಏನು ಎತ್ತ ಅಂತಂದು ಆ ಒಂದು ಕ್ವಾಲಿಟಿನ ನಾವೆಲ್ಲರೂ ಕೂಡ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಮತ್ತೊಂದು, ಇವತ್ತಿನ ದಿನಮಾನಗಳಲ್ಲಿ ಕಳೆದ ಒಂದು ಐವತ್ತು ನೂರು ಅಥವಾ if you take the history also, ಯಾವ ಒಂದು ದೇಶ ಅಥವಾ ಯಾವ ಒಂದು ಭಾಗಗಳಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ ಅಥವಾ ಸಿವಿಲೈಸೇಷನ್ ತುಂಬಾ ಎತ್ತರಕ್ಕೆ ಬೆಳೆದಿದೆ ಅಂತಂದು ನಾವು ಯೋಚನೆ ಮಾಡಿ ನೋಡಿದ್ರೆ, ಎಲ್ಲಿ ಜ್ಞಾನಕ್ಕೆ ಪ್ರಾಮುಖ್ಯತೆನ ಕೊಡ್ತಾರೆ, ಎಲ್ಲಿ ವಿಚಾರವಾದಕ್ಕೆ ಪ್ರಾಮುಖ್ಯತೆನ ಕೊಡ್ತಾರೆ, ಅಂಥ ಜಾಗಗಳಲ್ಲಿ ಅಂಥ ದೇಶಗಳಲ್ಲಿ ಮಾತ್ರನೇ ನಾವು ಡೆವಲಪ್ಮೆಂಟ್ ಅನ್ನ ಅಥವಾ ಅಭಿವೃದ್ಧಿನ ಕಾಣಲಿಕ್ಕೆ ಸಾಧ್ಯ ಅಂತಂದು ನನ್ನ ಒಂದು ಅಭಿಪ್ರಾಯ. ಇವತ್ತಿನ ನಾವು ವೆಸ್ಟರ್ನ್ ಕಂಟ್ರೀಸ್ ನೋಡಬಹುದು, ಅಮೆರಿಕ, ಯು ಕೆ, ಜರ್ಮನಿ ಅಥವಾ ಯಾವುದೇ developed countries, even China or some other country including India, ಎಲ್ಲೆಲ್ಲಿ ಮೇಜರ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಕರ್ನಾಟಕ ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಸಾಕಷ್ಟು ನಾವು ಜ್ಞಾನಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗ್ತದೆ. ಜ್ಞಾನ ಅಂತಂದ್ರೆ ಯಾವುದೇ ಬರೀ ಅಕಾಡೆಮಿಕ್ಸ್ ಮಾತ್ರನೇ ಅಲ್ಲ. ಇವತ್ತು ನಮ್ಮ ಸ್ಟೇಜ್ ಮೇಲೆ ಕೂತಿರ್ತಕ್ಕಂಥ ಸಾಕಷ್ಟು ಜನ ಪ್ರತಿಭೆಗಳಿದ್ದಾರೆ. ಯಾವುದೇ ಫೀಲ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ, ಯಾವುದೇ ಫೀಲ್ಡ್ ಅಲ್ಲಿ ನೀವು ಇದ್ರೂ ಸಹಿತ ನಿಮ್ಮ ಒಂದು ಓನ್ ಫೀಲ್ಡ್ ನಲ್ಲಿ ನೀವು ಎಕ್ಸೆಲ್ ಆಗ್ಬೇಕು. ನಮ್ಮ ಹಿರಿಯರೊಬ್ರು ನನಗೊಂದು ಗಾದೆ ಮಾತು ಹೇಳ್ತಾ ಇದ್ರು, ನಾನೊಂದೆರಡು ಬಾರಿ ಹೇಳಿದ್ದೀನಿ ಅದನ್ನ. ನೀನೊಬ್ಬ ಚಪ್ಪಲಿ ಹೊಲಿಯೋನಾದ್ರೂ ಪರವಾಗಿಲ್ಲ, ಅದರಲ್ಲಿ ನೀನು ಯಾವ ರೀತಿ ಪರಿಣಿತಿನ ಹೊಂದಿರಬೇಕು ಅಂತಂದ್ರೆ ಆ ಊರಲ್ಲಿರೋರೆಲ್ಲ ಬಂದು ನಿನ್ನ ಹತ್ರನೇ ಚಪ್ಪಲಿ ಹೊಲಿಸ್ಕೋಬೇಕು ಅಂತ ಹೇಳೋರು. So you can choose any field of your own choice. ಇವತ್ತಿಲ್ಲಿ stage ಮೇಲೆ ಕೂತಿರೋರು ಒಬ್ರು ಶ್ರೀಲಂಕಾಯಿಂದ ಇಂಡಿಯಾವರೆಗೂ ಸ್ವಿಮ್ಮಿಂಗ್ ಮಾಡ್ಕೊಂಡು ಬಂದಿದ್ದಾರೆ. You should appreciate the grit that he has. ಅಂದ್ರೆ ಒಂದು ಸಾಧನೆ ಮಾಡಬೇಕು ಅಥವಾ ನಾನೇನೋ ಎಕ್ಸೆಲ್ ಮಾಡಬೇಕು ಅಂತಂದು ಒಂದು ಛಲ ಇರ್ತದಲ್ಲ, ಅದನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕಾಗ್ತದೆ. ಇವತ್ತಿನ ಅಂದ್ರೆ ನಮ್ಮ ಹೇಮಂತ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಸಾಕಷ್ಟು ಜನ ಈ ಕುರಿಗಳ ತರ ಹೋಗ್ತೀವಿ, ನಮ್ ಬರೀ ಇಂಜಿನಿಯರಿಂಗ್ ಮಾಡಬೇಕು, ನಾನು ಮೆಡಿಸಿನ್ ಮಾಡಬೇಕು, ಡಾಕ್ಟ್ರೇ ಆಗ್ಬೇಕು ಅಂತಂದು. ನೂರಾರು ತರ ಅವಕಾಶಗಳಿದ್ದಾವೆ, ಸಾವಿರಾರು ತರ ಅವಕಾಶಗಳಿದ್ದಾವೆ. ಎಲ್ಲ ಅವಕಾಶಗಳನ್ನು ಕೂಡ ನಾವು ಪರಿಶೀಲನೆ ಮಾಡಿ ನೋಡಿಕೊಂಡು ಯಾವುದು ನಮಗೆ ಇಷ್ಟ ಆಗ್ತದೆ, ನನ್ನ ಪ್ಯಾಷನ್ ಎಲ್ಲಿದೆ ಅಥವಾ ನನ್ನ ಕಾಲಿಂಗ್ ಎಲ್ಲಿದೆ, ಅದನ್ನ ನೋಡಿಕೊಂಡು ನಾವು ಮಾಡಬೇಕು ಅಂತಂದು ನನ್ನ ಒಂದು ಅಭಿಪ್ರಾಯನ ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಪಾಯಿಂಟ್ ಅನ್ನ ನಾನು ತಮ್ಮೆಲ್ಲರಿಗೂ ರೈಸ್ ಮಾಡಬೇಕು ಅಂತ ನನ್ನ ಒಂದು personal opinion. Education without values has no meaning. ನಮ್ಮಲ್ಲಿ ಏನಾಗ್ತಾ ಇದೆ, especially in the recent times, ten fifteen ಇಯರ್ಸ್ನಲ್ಲಿ ಎಲ್ಲೋ ಆ ವ್ಯಾಲ್ಯೂ ಅಂಶಗಳು ಸ್ವಲ್ಪ ಕಮ್ಮಿ ಆಗ್ತಾ ಇದೆಯಾ ಅಂತಂದು ನಮ್ಮಲ್ಲಿ ಪ್ರಶ್ನೆ ಒಂದೊಂದು ಬಾರಿ ಮೂಡುತ್ತೆ. ಬೇಸಿಕ್ ವ್ಯಾಲ್ಯೂಸ್ ಅಷ್ಟೇನೆ, ಇದ್ಯಾವುದು ತುಂಬಾ ಹೈಫೈ ವ್ಯಾಲ್ಯೂಸ್ ಅಥವಾ ಇನ್ನೊಂದು ರೀತಿ ಅಂತ ಅಂದಲ್ಲ. ಬೇಸಿಕ್ ಹ್ಯೂಮನ್ ವ್ಯಾಲ್ಯೂಸ್, ನಮ್ಮ ಸಂವಿಧಾನದಲ್ಲಿ ಏನಂತಂದು ಏನೇನು ವ್ಯಾಲ್ಯೂಸ್ಗಳನ್ನ ಕೊಟ್ಟಿದ್ದಾರೆ, ಬೇರೆಯವ್ರನ್ನೂ ಕೂಡ ನಾವು ಮನುಷ್ಯರಾಗಿ ನೋಡ್ಬೇಕಾಗ್ತದೆ. ಅವನು ಬೇರೆ ಜಾತಿನೋ ಅಥವಾ ಬೇರೆ ಧರ್ಮನೋ ಅಥವಾ ಅವನ ಮೇಲೋ ಅವನ ಕೀಳೋ, ಈ ಯಾವುದೇ ವ್ಯಾಲ್ಯೂಸ್ಗಳನ್ನ ಅಂದ್ರೆ ಈ ಯಾವುದೇ ರೀತಿ ಭೇದ ಭಾವನ ನಾವು ಮಾಡ್ದೇನೆ ಎಲ್ಲರೂ ಮನುಷ್ಯರೇ, ಎಲ್ಲರಲ್ಲೂ ಒಳ್ಳೆ ಗುಣಗಳು ಇರ್ತವೆ ಅನ್ನೋ ಒಂದು ಹ್ಯೂಮನ್ ವ್ಯಾಲ್ಯೂಸ್ನ ನಾವೆಲ್ಲರೂ ಕೂಡ ಪಾಲನೆ ಮಾಡಬೇಕು ಅಂತಂದು ನನ್ನ ಒಂದು ಅಭಿಪ್ರಾಯ. ಮತ್ತೆ ಕಾಶಿ ಅವರಿಗೆ ನಾನು ಮಾತಾಡಿ ಹೇಳ್ತಾ ಇದ್ದೆ ಯಾವಾಗ್ಲೇನೆ, it is a very good initiative. ಅದರಲ್ಲಿ U P S C preparations ಬಗ್ಗೆನೂ ಕೂಡ ಒಂದು ಸೆಷನ್ನ ಇಟ್ಕೊಳ್ಳೋದ್ರ ಜೊತೆಗೆ ಬೇರೆ ಫೀಲ್ಡ್ಸ್ ನಲ್ಲೂ ಕೂಡ ತಾವು ಮಾಡಿ ಕಾಶಿ ಅಂತಂದು, which is doing wonderful. Hemant ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಹೇಗೆ ಯು ಪಿ ಎಸ್ ಸಿಗೆ ಪ್ರಿಪರೇಷನ್ ಮಾಡ್ಕೋಬೇಕು, ಯಾವ ರೀತಿ ಟೆಕ್ನಿಕ್ಸ್ನ ನಾವು ಯೂಸ್ ಮಾಡಬೇಕು ಅಥವಾ ಯಾವ ರೀತಿ ಪ್ರಾಕ್ಟೀಸಸ್ನ ನಾವು ನಮ್ಮಲ್ಲಿ ಇನ್ಕಲ್ಕೇಟ್ ಮಾಡ್ಕೊಳ್ಬೇಕು ಅಂತಂದು. ಎಲ್ಲರಿಗೂ ಕೂಡ ಎಬಿಲಿಟೀಸ್ ಇದ್ದೇ ಇರುತ್ತೆ. Everyone will have equal ability. ಒಬ್ರೊಬ್ರಿಗೆ ಒಬ್ರು ಬಹಳ ಫಾಸ್ಟ್ ಇರ್ತಾರೆ, ಒಂದು ಮೂರು ಗಂಟೆನಲ್ಲಿ ಒಂದು ಪಾಠನ ಓದಿ ಮುಗಿಸೋ ಸಾಮರ್ಥ್ಯ ಒಬ್ರಲ್ಲಿ ಇರುತ್ತೆ, ಇನ್ನೊಬ್ರಿಗೆ ಒಂದು ಹತ್ತು ಗಂಟೆ ಓದ್ಬೇಕಾಗುತ್ತೆ, ಇನ್ನೊಬ್ರಿಗೆ ಒಂದು ಇಪ್ಪತ್ತು ಗಂಟೆ ಅದೇ ಪಾಠನ ಓದ್ಬೇಕಾಗುತ್ತೆ. ಆ ಎರಡನೇವರು ಮತ್ತೆ ಮೂರನೇವ್ರಿಗೆ ಬೇರೆ ಯಾವುದೋ ಎಬಿಲಿಟೀಸ್ ಇರುತ್ತೆ, ಬೇರೆ ಎಲ್ಲರನ್ನೂ ಕೂಡ ಸಮಾನವಾಗಿ ಕ್ರಿಯೇಟ್ ಮಾಡಿರ್ತಾರೆ. ಒಬ್ಬನಿಗೆ ಏನೋ ಕಣ್ಣಿಲ್ಲ ಅಂತಂದ್ರೆ ಅವ್ರಿಗೆ ಇನ್ನೊಂದು ರೀತಿ ಬೇರೆ ಎಬಿಲಿಟೀಸ್ನ ಕೊಟ್ಟಿರ್ತಾರೆ. ಆ ಎಬಿಲಿಟಿ ಯಾವುದು ಅಂತಂದು ನಾವು ತಿಳ್ಕೊಬೇಕಾಗುತ್ತೆ ನಮ್ಮಲ್ಲಿರುವಂತಹ ಎಬಿಲಿಟೀಸ್. ಆ U P S C preparation ಟೈಮಲ್ಲಿ ಎಸ್ಪೆಷಲಿ ಒಬ್ರು ಮೂರು ಗಂಟೆ ಓದ್ಬಿಟ್ಟು ಇಲ್ಲ ನನಗೆಲ್ಲ ಗೊತ್ತಾಯ್ತು ಅಂತ ಹೇಳ್ತಾರೆ, ಇನ್ನೊಬ್ರು ಇಪ್ಪತ್ತು ಗಂಟೆ ಓದ್ಬೇಕಾಗುತ್ತೆ. ನಾವು ನಾನು ಇಲ್ಲಪ್ಪ ನಾನು ಇಪ್ಪತ್ತು ಗಂಟೆ ಓದ್ಬೇಕು ಅಥವಾ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೂತ್ಕೊಳ್ಳೋದಕ್ಕಿಂತ ನಮ್ಮನ್ನ ನಾವು ಕ್ಲೀನಾಗಿ ಅರ್ಥ ಮಾಡ್ಕೊಂಡು ನಾನು ಈ ಪಾಠನ ಮುಗಿಸ್ಬೇಕು ಅಂತಂದ್ರೆ ನಾನು ಇಪ್ಪತ್ತು ಗಂಟೆ ಓದ್ಬೇಕು ಅಂತ ಆ ಶ್ರದ್ಧೆಯಿಂದ ಓದಿತ್ತು ಅಂತಂದ್ರೆ ಇಪ್ಪತ್ತು ಗಂಟೆ ಮುಗಿದ ನಂತರ ಆ ಮೂರು ಗಂಟೆಯಲ್ಲಿ ಮುಗಿಸಿರೋನು ಮತ್ತೆ ಇಪ್ಪತ್ತು ಗಂಟೆಯಲ್ಲಿ ಮುಗಿಸಿರೋನು ಕೂಡ ಸಮಾನರಾಗಿರ್ತಾರೆ. ಸೊ ಆ ಛಲ ಏನಿರ್ತದೆ ಅಥವಾ ಆ ಕನ್ಸಿಸ್ಟೆನ್ಸಿ ಅಂಡ್ ಹಾರ್ಡ್ ವರ್ಕ್ ಏನಿರುತ್ತೆ, ನಮ್ಮನ್ನ ನಾವು ಅರ್ಥಕೊಂಡು ನಾವು ಪ್ರಾಪರ್ ಆಗಿ ಓದ್ಕೊಳ್ತು ಅಭ್ಯಾಸನ ಮಾಡ್ತು ಅಂತಂದ್ರೆ definitely everyone can achieve success in their own particular fields.
U P S C preparation ಅಥವಾ K P S C preparation or any competitive ಎಕ್ಸಾಮ್ಸ್ಗೆ ಯಾಕೆ ಪ್ರಿಪರೇಷನ್ ನಾವು ಮಾಡಬೇಕು ಅಂತಂದ್ರೆ, we'll all become very aware citizens. Civic sense ಅಂತ ನಾವೇನು ಕರಿತೀವಿ ಅಥವಾ ಹೇಳ್ತೀವಿ, ಅಥವಾ ಬೇರೆ ಬೇರೆ ಫೀಲ್ಡ್ಸ್ನ ಬಗ್ಗೆ ನಾಲೆಡ್ಜ್ ಅಥವಾ ಸಮ್ ಸಾರ್ಟ್ ಆಫ್ ಇನ್ಫಾರ್ಮೇಶನ್ ನಮಗೆ U P S C or any other competitive ಎಕ್ಸಾಮ್ಸ್ನ preparation ಮಾಡುವಾಗ ನಮಗೆ ಗೊತ್ತಾಗುತ್ತೆ. ನಮ್ಮ ಸಂವಿಧಾನ ಅಂದ್ರೆ ಏನು, ಅದರಲ್ಲಿ ಏನೇನು ಹೇಳ್ತಾರೆ, ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ, ಪೊಲಿಟಿಕಲ್ ಸಿಸ್ಟಮ್ಸ್ ಹೇಗೆ ವರ್ಕ್ ಆಗುತ್ತೆ, ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ಸ್ ಹೇಗೆ ಕೆಲಸ ಮಾಡುತ್ತೆ, ನಮ್ಮ ಹಿಸ್ಟ್ರಿ ಏನು, ನಮ್ಮ ಎಕಾನಮಿ ಹೇಗೆ ವರ್ಕ್ ಆಗುತ್ತೆ, ಈ ತರ ಬಹಳಷ್ಟು ಫೀಲ್ಡ್ಸ್ ಬಗ್ಗೆ ನಾವು ಓದ್ತೀವಿ. ಅದಕ್ಕೋಸ್ಕರ ನಾನು ತಮ್ಮಲ್ಲೆಲ್ಲರಲ್ಲೂ ಕೂಡ ಮನವಿ ಮಾಡೋದೇನಂತಂದ್ರೆ, ಅಟ್ಲೀಸ್ಟ್ ಒಂದು ವರ್ಷ ಆದ್ರೂ ಸಹಿತ ನೀವು ಬೇರೆ ಕೆಲಸ ಮಾಡಿಕೊಂಡು ಓದ್ಕೋಬಹುದು. At least one year at least ನೀವು ಯಾವ್ದಾದ್ರೂ competitive exams of your own ಚಾಯ್ಸ್ಗೆ ಪ್ರಿಪರೇಷನ್ಸ್ನ ನೀವು ಮಾಡ್ಕೊಳ್ಳಿ. At the end of the day you all become civic ಅಂದ್ರೆ ಅವೇರ್ ಸಿಟಿಸನ್ಸ್ ಆಗ್ತೀರಿ. ಇವತ್ತು ನಾವು ನೋಡುವಾಗ ನಮ್ಮ ಟ್ರಾಫಿಕ್ ಪೊಲೀಸ್ ಅವರೆಲ್ಲರನ್ನು ರೋಡ್ ಮೇಲೆ ನಾವು ನಿಂತ್ಕೊಂಡಿರ್ತೀವಿ ಸರ್, ಸಾಕಷ್ಟು ಜನ ಹೆಲ್ಮೆಟ್ ಹಾಕಿರೋದಿಲ್ಲ. ಬೇಸಿಕ್ ಸಿವಿಕ್ ಸೆನ್ಸ್, ಸಿಗ್ನಲ್ ಇರುತ್ತೆ, ಆ ಕಡೆ ಈ ಕಡೆ ನೋಡ್ತಾರೆ, ಪೊಲೀಸ್ ಅವರಿಲ್ಲ ಅಂತಂದ್ರೆ ಸಿಗ್ನಲ್ ವೈಲೇಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಶಿವಮೊಗ್ಗ ಸಿಟಿನಲ್ಲಿ ಕ್ಯಾಮ್ರಾಸ್ ಇದಾವೆ, that is a different thing, but ಆ ಸಿವಿಕ್ ಸೆನ್ಸ್ ನಮ್ಮ ಒಳಗಡೆ ಇರಬೇಕು. ರೋಡ್ನಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ, ಯಾರು ಇಲ್ಲ ಅಂದ್ರೆ ಪಕ್ಕದಲ್ಲಿ ಉಗುಳ್ತಾರೆ, ಅಥವಾ ಕಸನ ತಕೊಂಡು ಎಲ್ಲೋ ಬೇಡದೆ ಇರ್ತಕ್ಕಂಥ ಜಾಗದಲ್ಲಿ ಎಸಿತಾರೆ. ನಮ್ಮ ಕಾರ್ಪೊರೇಷನ್ ಅವರಿಗೆ ಜಾಸ್ತಿ ಕೆಲಸ ಆಗ್ತದೆ. ಇದೇ ವ್ಯಕ್ತಿಗಳು ನಾವು ಬೇರೆ ದೇಶಕ್ಕೆ ಹೋದಾಗ ಈ ಸಿವಿಕ್ ಸೆನ್ಸ್ ಎಲ್ಲದನ್ನು ಕೂಡ ನಾವು ಪಾಲನೆ ಮಾಡ್ತೀವಿ. ಬಟ್ ನಮ್ಮ ದೇಶದಲ್ಲಿ ನಮ್ಮಲ್ಲಿರುವಾಗ we'll take it for granted. So ಆದ್ರಿಂದ ತಾವೆಲ್ಲರೂ ಕೂಡ ಯುವಕರಿದ್ದೀರಿ, ತಮ್ಮ ತಮ್ಮೆಲ್ಲರಲ್ಲೂ ಕೂಡ ಪ್ರತಿಭೆ ಇದೆ. So develop all this basic civic sense ಅಂತ ಹೇಳ್ತಾ ಹೆಚ್ಚು ಕಾಲ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಇನ್ನೂ ಬಹಳಷ್ಟು ಜನ ಮಾತಾಡೋರಿದ್ದಾರೆ, ಸೆಷನ್ಸ್ಗಳು ಕೂಡ ಪ್ಲಾನ್ ಮಾಡಿದ್ದಾರೆ. ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಡಿಕೊಟ್ಟಂತಹ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.